ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಆಟಗಾರರನ್ನ ಕುಂಬ್ಳೆ ಶಾಲಾ ಮಕ್ಕಳಂತೆ ನಡೆಸ್ಕೊಳ್ತಾ ಇದ್ರ. ಭಾರತೀಯ ಕ್ರಿಕೆಟ್ ತಂಡದ ಮುಖ್ಯ ತರಬೇತುದಾರರ ಹುದ್ದೆಗೆ ಅನಿಲ್ ಕುಂಬ್ಳೆ ರಾಜೀನಾಮೆ ಸಲ್ಲಿಸಿದ್ದೇ ತಡ ಕುಂಬ್ಳೆ ಪರವಾಗಿ ದೊಡ್ಡದೊಂದು ಅನುಕಂಪದ ಒಂದು ಅಲೆ ಬಂದಿರುವಂಥದ್ದು. ಅದಲ್ಲದೆ ಕೊಹ್ಲಿ ವಿರುದ್ಧ ಟೀಕಾಸ್ಪದವೂ ಕೂಡ ಪ್ರಯೋಗವಾಗಿತ್ತು. ಇದಾದ ಎರಡು ದಿನಗಳ ನಂತರ ಕೊಹ್ಲಿ ಪರವಾಗಿ ಗುಂಪೊಂದು ಕೊಹ್ಲಿ ಪರವಾದ ಅನುಕಂಪದ ಅಲೆಗಳನ್ನು ಎಬ್ಬಿಸಲು ಪ್ರಯತ್ನವನ್ನು ಮಾಡ್ತಿರುವಂಥದ್ದು. ಕೊಹ್ಲಿ ಪರವಾಗಿ ಬಂದಿರುವಂಥ ಕಥೆಗಳು team india ದ ಆಟಗಾರರನ್ನ ಅನಿಲ್ ಕುಂಬ್ಳೆ ಅವರು ಶಾಲೆಯ ಮಕ್ಕಳಂತೆ ನಡೆಸ್ಕೊಂಡ್ರು. ಆಟಗಾರರಿಗೂ ಕೆಲವು ಆಲೋಚನೆಗಳಿರುತ್ತವೆ, ಅವುಗಳಿಗೂ ಬೆಲೆಯನ್ನು ಕೊಡಬೇಕೆಂಬುದು ಕುಂಬ್ಳೆ ಅವರಿಗೆ ತಿಳಿದಿಲ್ಲ ಅಂತ ಅವರು ಹೇಳಿರುವಂಥದ್ದು. ಈ ವಿಚಾರವಷ್ಟೇ ಅಲ್ಲ, ಕೊಹ್ಲಿ ಮತ್ತು ಕುಂಬ್ಳೆ ನಡುವೆ ಹಲವಾರು ವಿಚಾರಗಳಿಗೆ ಸಂಬಂಧಿಸಿದಂತೆ ತದ್ವಿರುದ್ಧವಾದ ಒಂದು ನಿಲುವುಗಳಿತ್ತು. ಇದು ಈ ಒಂದು ವಿರಸಕ್ಕೆ ಕಾರಣವಾಯಿತು ಅಂತಲೇ ಹೇಳ್ತಾರೆ. ಪ್ರತಿಯೊಂದು ಪಂದ್ಯದಲ್ಲೂ ಟಾಸನ್ನಾಗಿದ್ದರೆ ಭಾರತ ತಂಡ ಯಾವುದನ್ನು ಆಯ್ಕೆ ಮಾಡ್ಕೊಬೇಕು ಅಂತ ಕುಂಬ್ಳೆ ಅವರು ಸಲಹೆಯನ್ನು ನೀಡ್ತಾ ಇದ್ರು. ಆದರೆ ಕೊಹ್ಲಿ ಅವರ ಅನಿಸಿಕೆ ಇದಕ್ಕೆ ಯಾವಾಗಲೂ ವಿರುದ್ಧವಾಗಿರ್ತಿತ್ತು. ಹಲವಾರು ಬಾರಿ ಕೊಹ್ಲಿ ಈ ಒಂದು ವಿಚಾರದಲ್ಲಿ ಯಶಸ್ಸನ್ನ ಗಳಿಸಿದ್ದರಿಂದ ತಮ್ಮ ನಿಲುವಿಗೆ ಅವರು ಬದ್ಧರಾಗಿದ್ರು. ಇದು ಕೊಹ್ಲಿ ಹಾಗೂ ಕುಂಬ್ಳೆ ನಡುವೆ ಇರುಸುಮುರುಸನ್ನ ಉಂಟು ಮಾಡಿತ್ತು. ಇನ್ನು ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯದಲ್ಲಿ ಭಾರತ ಟಾಸನ್ನ ಗೆದ್ದರೆ ಮೊದಲು ಬ್ಯಾಟಿಂಗ್ ಅನ್ನ ಮಾಡಬೇಕೆಂಬುದು ಅನಿಲ್ ಕುಂಬ್ಳೆ ಅವರ ಒಂದು ಅಭಿಲಾಷೆಯಾಗಿತ್ತು. ಆದರೆ ಕೊಹ್ಲಿ ಮಾತ್ರ ಟಾಸನ್ನ ಗೆದ್ದರೂ ಮೊದಲ ಫೀಲ್ಡಿಂಗ್ ಅನ್ನ ಆಯ್ಕೆ ಮಾಡಿಕೊಂಡು ಎಡುತ್ತಾರೆ. ಇದು ಕುಂಬ್ಳೆ ಅವರಿಗೆ ಸಹಿಸಲಾರದಷ್ಟು ನೋವನ್ನ ತಂದಿತ್ತು. ಇನ್ನು ಡ್ರೆಸ್ಸಿಂಗ್ ರೂಮ್ನಲ್ಲಿ ಎಲ್ಲ ಆಟಗಾರರು ಶಿಸ್ತಿನಿಂದ ಇರಬೇಕೆಂಬುದು ಅನಿಲ್ ಕುಂಬ್ಳೆ ಅವರ ಒಂದು ಅನಿಸಿಕೆ ಆಗಿತ್ತು. ಆದರೆ ಡ್ರೆಸ್ಸಿಂಗ್ ರೂಮ್ನಲ್ಲಿ ಮನಸ್ಸನ್ನ ಚಂಚಲಗೊಳಿಸದೆ ಗೇಮ್ ಪ್ಲಾನ್ನ ಬಗ್ಗೆ ಜಾಗರೂಕರಾಗಿರಬೇಕು ಎಂಬುದು ಕುಂಬ್ಳೆ ಅವರ ಸಲಹೆ ಕೂಡ ಆಗಿತ್ತು. ಆದರೆ ಇದನ್ನು ಆರಂಭದಲ್ಲೇ ತಿರಸ್ಕರಿಸಿದ್ದಂಥ ಕೊಹ್ಲಿ ಅವರು ನಮ್ಮ ಹುಡುಗರು ಮಲ್ಟಿಟಾಸ್ಕ್ ಮಾಡುವ ತಾಕತ್ತುಳ್ಳವರು ಎಂದು ವಿವಿಧ ಚಟುವಟಿಕೆಗಳು ಡ್ರೆಸ್ಸಿಂಗ್ ರೂಮ್ನಲ್ಲಿ ನಡೆಯುವುದನ್ನು ಅನುವು ಮಾಡಿಕೊಟ್ಟಿದ್ರು ಕೊಹ್ಲಿ ಅವರು. ಅದೇನೇ ಆಗಲಿ, ಕುಂಬ್ಳೆ ಅವರು ಈ ಒಂದು ರಾಜೀನಾಮೆ ಕೊಟ್ಟಾಯಿತು. ಈಗ ಮಾತಾಡೋದ್ರಿಂದ ಏನು ಪ್ರಯೋಜನ ಕೂಡ ಇಲ್ಲ. ನಿಮ್ಗೆ ಅನ್ಸುತ್ತೆ ಅವರೊಂದು ಕೊಹ್ಲಿ ಅವರ ನಡೆಯಿಂದ ಕುಂಬ್ಳೆ ಅವರು ಈ ಒಂದು ರಾಜೀನಾಮೆನ ಕೊಡುವಂತಾಗಿರುವಂಥದ್ದು. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕೆಳಗಡೆ ಕಾಮೆಂಟಲ್ಲಿ. ನಿಮಗೆ ಅಂದರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.